ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕರ್ನಾಟಕದ ಪ್ರಸ್ತುತ ಸಾಕ್ಷಿ ಪ್ರಜ್ಞೆ, ಖ್ಯಾತ ಸಾಹಿತಿ, ಆರ್ ಎಸ್ ಎಸ್ ಆಳ ಅಗಲ ಬರೆದಂಥ ದೇವನೂರು ಮಹಾದೇವರವ್ರಿಗೆ ಸ್ವಂತ ಸಿಟ್ಟು ಬಂದುಬಿಟ್ಟಿದ್ದು, ಸ್ವಂತ ಸಿಟ್ಟು. ಮತ್ತು ಕರ್ನಾಟಕದ ಯಾವುದೇ ಭಾಗದಲ್ಲಿ ನೋಡಿದರೂ ಭಯಂಕರ ಹೋರಾಟಗಳು ನಡೀತಾ ಇದೆ. ಯಾವ ಮೂಲೆಗೆ ಹೋದರೂ ಹೋರಾಟ ಹೋರಾಟ. ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಆಡಳಿತ ಪಕ್ಷದವರು ಅಥವಾ ವಿರೋಧ ಪಕ್ಷದವರು, ಈ ಕಾಂಗ್ರೆಸ್ಸವರು, ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು ಯಾರು ಹೋರಾಟ ಮಾಡ್ತಾವ್ರೆ, ಪ್ರಗತಿಪರರು, ಈ ಕೋಮುವಾದಿಗಳು, ಅದು ಎರಡು ಅಲ್ದರ ಮಧ್ಯರು, ಮತ್ತು ಹೆಡ್ಬಿಡಂಗಿಗಳಿರ್ತಾರಲ್ಲ ಅಂಥವ್ರ, ಯಾರು ಮಾಡ್ತಾ ಇರೋದು, ಯಾಕೆ ಮಾಡ್ತಾವ್ರೆ, ತಲೆ ಕೆಟ್ಟೋಗ್ಬಿಡ್ಬೇಕು. ಒಟ್ಟಾರೆ ಹೋರಾಟ ಮಾಡ್ತಾವ್ರೆ, ಯಾಕೆ ಮಾಡ್ತಾವ್ರೆ? ಎಲ್ಲರೂ ಅಂದ್ಕೊಂಡಿರ್ಬೋದು, ವಿಪರೀತ ಮಳೆ ಬಂದ್ಬಿಟ್ಟಿದೆಯಲ್ಲ, ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಖತ್ ಮಳೆ ಆಗ್ತಾಯಿದೆ. ಮಳೆ ಆಗೋದ್ರಿಂದ ಒಂದಷ್ಟು ಮನೆಗಳೆಲ್ಲ ಬಿದ್ದೋಗಿದ್ದಾವೆ, ಜಾನುವಾರುಗಳು ಕೊಚ್ಚೋಗಿದ್ದಾವೆ, ಮತ್ತು ಹಿಂಗಾರೆಲ್ಲ ಕೆಲವು ಕಡೆ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ಹಾಕಿರೋದೆಲ್ಲ ಹಿಂಗಾರು ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಆ ಕಾರಣಕ್ಕೆ ಹೋರಾಟ ಮಾಡ್ತಾವ್ರೆ ಅಂತ ಅಂದ್ಕೊಂಡಿದ್ರೆ ಅದು ತಪ್ಪು. ಯಾವ ಬಡೆ ಬೋರೇಗೌಡನಿಗೋಸ್ಕರನೋ ಅಥವಾ ಯಾವ ಜನಸಾಮಾನ್ಯನ ಸಾಧಕ ಬಾಧಕಕ್ಕೋಸ್ಕರ ಇವರು ಹೋರಾಟ ಮಾಡ್ತಾ ಇಲ್ಲ. ಇವರೆಲ್ಲರೂ ಮಾಡ್ತಾ ಇರೋದು ಕೇವಲ ಅವರವ್ರ ವ್ಯಕ್ತಿಗಳಿಗೋಸ್ಕರ, ಕೆ ಒಬ್ಬೊಬ್ಬರ ವ್ಯಕ್ತಿಗಳಿಗೋಸ್ಕರ. ಏನು ನಾನು ಕಾಂಗ್ರೆಸ್ ಸರ್ಕಾರವನ್ನು ಟೀ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡಿದ ತಕ್ಷಣ ಓ ಅಂತ ಒಂದಷ್ಟು ಜನ ಬಿದ್ದುಬಿಟ್ರು. ನಾನು ಕೇಳಿದ್ದಿಷ್ಟೇ, ನೀವು ಆಡಳಿತ ಪಕ್ಷದವ್ರು ಯಾಕಪ್ಪ ಹೋರಾಟ ಮಾಡ್ತೀರಾ? ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಜನ, ಯಾರ್ಯಾರು ಕಳ್ತನ ಮಾಡಿದ್ರು ಅವ್ರನ್ನೆಲ್ಲ ಒದ್ದು ಒಳಗಾಕ್ಬೇಕಲ್ವ ನೀವು? ಯಾಕೆ ಸುಮ್ಮನಿದ್ರಿ? ಯಾಕೆ ಪೋಕ್ಸೋ ಕಾಯ್ದೆ ಆದಾಗ ಸುಮ್ಮನೆ ಇದ್ರಿ? ನಾವು ನಾವು ಅವತ್ತು ಕೇಳಿದ್ವಲ್ಲ, ಈಗ ನೆನಪಾಗ್ತಲ್ಲ. ಇದನ್ನು ಕೇಳಿದ ತಕ್ಷಣ ದೊಡ್ಡ ನಾನು ದೊಡ್ಡ ಜಾತಿವಾದಿ ಆಗ್ಬಿಟ್ಟೆ, ನನ್ನ ಮೇಲೆ ಏನು ಬುದ್ಧಿ ಹೇಳೋರೇನು, ತಿಳುವಳಿಕೆ ಹೇಳೋರೇನು, ಹಾಂ ಎಷ್ಟೋ ಜನ ಸಾಹಿತಿಗಳು ಒಂದು ಪಕ್ಷದ ಪರವಾಗಿ ಇವತ್ತು ಬೀದಿಗಿಳಿಯೋದಿದೆಯಲ್ಲ, ಈ ಸಂದರ್ಭ ಇದೆ, ಚುನಾವಣೆ ಇಲ್ಲ, ಎಷ್ಟು ಸರಿ ನೀವು ಕೇಳ್ಬೋದು, ನೀನು ನಿಂತಿಲ್ವಾ ಕಾಳ ಚುನಾವಣೆ ಕಾಂಗ್ರೆಸ್ ಪರವಾಗಿ ತಮಟೆ ಬಾರಿಸಿಲ್ವಾ ಅಂತ ಹೇಳ್ಬಿಟ್ಟು. ಖಂಡಿತ ಚುನಾವಣೆ ಸಂದರ್ಭ ಆದಾಗ ನಾವು ಯಾವ ಪಕ್ಷ ಯಾವ ಪಕ್ಷನವಲ್ಲ ಹಿಂಗೆ ನಾಟಕ ಆಡೋದು ಬೇಡ, ನಾಟಕ ಆಡೋದು ಬೇಡ. ಸೈದ್ಧಾಂತಿಕವಾಗಿ ನನಗೆ ಈ ಪಕ್ಷ ಇಷ್ಟ ಆಗಲ್ಲ, ಬಿ ಜೆ ಪಿ ವಿರೋಧಿ ನಾನು, ಸೈದ್ಧಾಂತಿಕವಾಗಿ ನಂಗೆ ಇಷ್ಟ ಆಗಲ್ಲ ಅವರು. ಆ ಕಾರಣಕ್ಕೋಸ್ಕರ J D S B J P ಹೋಗಿದೆ, ನಾವು ಅನಿವಾರ್ಯವಾಗಿ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾವು ನಿಂತಿದ್ದು ನಿಜ. ಅದು ಯಾರು ಬೇಕೋ ಅವ್ರ ಇಷ್ಟ. ಇಲ್ಲ ನಾನು ಬಿ ಜೆ ಪಿಗೆ ನಿಂತ್ಕೋತೀನಿ, ಕಾಂಗ್ರೆಸ್ ಇರಲಿಲ್ಲ ಅಂದ್ರೆ ಅವ್ರ ಅವ್ರ ಇಷ್ಟ. ಆದರೆ ಚುನಾವಣೆಯೂ ಇಲ್ಲ, ಎಲ್ಲ ಮುಗಿದೋದ್ಮೇಲೆ ನಾವು ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷಕ್ಕೆ ಕೆಲಸ ಮಾಡಬೇಕು ಅಲ್ವಾ? ಈ ಸಮಯಲ್ಲೂ ನೀವು ಕುತ್ಕೊಂಡು ಒಂದೊಂದು ಪಕ್ಷಕ್ಕೆ ನೀವು ನಮ್ಮ ಸಾಹಿತಿಗಳು ಅನ್ಸ್ಕೊಂಡ್ರು, ಪ್ರಜ್ಞಾವಂತರು ಅನ್ಸ್ಕೊಂಡ್ರು, ಪ್ರಗತಿಪರ ಅನ್ಸ್ಕೊಂಡ್ರು ತಮಟೆ ಬಾರಿಸ್ತೀರ ಅಂದರೆ ನಿಮ್ಮ ಒಂದು ಈ ಸಾಚಾತನವನ್ನು ಪ್ರಶ್ನೆ ಮಾಡಬೇಕಾಗತ್ತೆ. ಅದಿರಲಿ. ಮತ್ತು ಇದ್ರ ನಡುವೆ ಈ ಬಿ ಜೆ ಪಿಯವರು ಒಂದಷ್ಟು ಶುರು ಮಾಡಿಬಿಟ್ರು, ದಲಿತ ರಾಜ್ಯಪಾಲರನ್ನ ಟೀಕೆ ಮಾಡಿಬಿಟ್ರು. ಯಾಕೆಂದರೆ ಈಗ ಕೆಲವು ಈ ಹೇಳಿದ್ನಲ್ಲ, ಹೋರಾಟ ಹೋರಾಟ ಈ ಭಯಂಕರ ಹೋರಾಟದ ಮೂಡಲ್ಲಿ ಕೆಲವರಂತೂ ಅವಿವೇಕಿಗಳ ಥರ ಹೇಳಿಕೆ ಕೊಡ್ತಾಯಿದ್ದಾರೆ. ಆ ಡಿಸೋಜ ಕೊಟ್ಟಿರೋದಿರ್ಬೋದು, ಕೆಲವರು ಅರ್ಥನೇ ಆಗಲ್ಲ. ಅಂದರೆ ಏನು ಬಳಸಿದ್ರೆ ಏನು ಆಗುತ್ತೆ ಅಂತ ಗೊತ್ತಿಲ್ಲ, ಏನೇನೋ ಉದಾಹರಣೆ ಕೊಟ್ಟು ಮಾತಾಡ್ಬಿಡೋದು, ಕಪಿಚೇಷ್ಟೆ ಥರ ಮಾತಾಡ್ಬಿಡೋದು, ಇದೆಲ್ಲ ಮಾತಾಡ್ಕೊಂಡು ಈ ರಾಜ್ಯಪಾಲರನ್ನ ಟೀಕೆ ಮಾಡೋ ಬರದಲ್ಲಿ ಒಂದಷ್ಟು ಮಾತುಗಳಾಡಿದ್ರು. ಆವಾಗ ಬಿ ಜೆ ಪಿಯವರು ದಲಿತ ರಾಜ್ಯಪಾಲರನ್ನ ಟೀಕೆ ಮಾಡಿಬಿಟ್ಟಿದ್ದಾರೆ, ದಲಿತ ರಾಜ್ಯಪಾಲರ ಬಗ್ಗೆ ಮಾತಾಡ್ತಾರೆ. ಅಲ್ಲಪ್ಪ, ನೀವೇ ಹಿಂದೂ ನಾವೆಲ್ಲ ಒಂದು ಅಂತೀರ, ಹಿಂದೂ ನಾವೆಲ್ಲ ಒಂದು ಹಿಂದೂ ಅಂದಮೇಲೆ ಅಲ್ಲಿ ದಲಿತ ರಾಜ್ಯಪಾಲ ಅಂತ ಯಾಕೆ ಬರ್ತಾರೆ? ಅದನ್ನ ಯಾಕೆ ತರ್ತೀರಿ ನೀವು ಇಲ್ಲಿ ಇವಾಗ ಅಲ್ವಾ? ಅದನ್ನ ಯಾಕೆ ತರ್ತೀರಾ ಅಂತ ನಾನು ಕೇಳ್ತಾರೆ ಇವ್ರಿಗೆ. ಮತ್ತು ಭಾಳ ಪ್ರಮುಖವಾಗಿ ದೇವನೂರು ಮಹಾದೇವರವ್ರು ನೋಡೋಣ. ಅವ್ರು ಹೇಳ್ತಾರೆ ರಾಜ್ಯಪಾಲರನ್ನ ಅವರೇ ರಾಜೀನಾಮೆ ಕೊಡಬೇಕು, ನನಗೆ ಸಿಟ್ಟು ಬಂದ್ಬಿಟ್ಟಿದೆ ನಾನು ಅನ್ಕೊಂಡೆ. ಸರಿ, ಸ್ವಂತ ಸಿಟ್ಟಿರ್ಬೋದು, ಇರಲಿ. ಅಲ್ಲ ಸರ್, ನಿಮ್ಗೆ ಹತ್ತತ್ರ ಎಂಬತ್ತು ಆಗಿದೆ, ಸುದೀರ್ಘವಾದ ರಾಜಕಾರಣ ನೋಡಿದಿರಿ ನೀವು ಈ ದೇಶದಲ್ಲಿ. ರಾಜ್ಯಪಾಲರನ್ನ ಬಳಸೋದು ಮತ್ತು ಭಾಳ ಜನ ಹೇಳ್ತಾರಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಲ್ಲ, ಅದೇನೋ ಯಾರ ಕೈಗೊಂಬೆ ಅಂತೇಳಿ ಗೊಂಬೆ ಎಲ್ಲ ಮಾಡಿಬಿಟ್ಟಿದ್ದಾರೆ. ಈಗ ತುಂಬ ಚೆನ್ನಾಗಿ ಏನು ಬೇಕಾದ್ರೂ ಮಾಡ್ತಾರೆ, ಗೊಂಬೆ ಮಾಡೋದು, ಯಾರ ಕೈ ಯಾರ ಹಿಂದೆ ಇರೋದು ಅಂತ ಹೇಳ್ಬಿಟ್ಟು, ಅಥವಾ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ, ಕೇಂದ್ರ ಸರ್ಕಾರದ ಕೈಗೊಂಬೆ, ಅವರ ಪಕ್ಷದ ಬಿ ಜೆ ಪಿ ಪಕ್ಷದ ಏಜೆಂಟ್ ಥರ ಕೆಲಸ ಮಾಡ್ತಾವ್ರೆ, ಅಧ್ಯಕ್ಷ ಥರ ಕೆಲಸ ಮಾಡ್ತಾವ್ರೆ, ಎಲ್ಲ ಸರಿ, ನೂರಕ್ಕೆ ನೂರು ಪರ್ಸೆಂಟ್ ಸರಿ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಆದರೆ ಈ ಗೊಂಬೆಯ ಜನಕರು ಯಾರು? ಯಾವತ್ತು ತಯಾರಾಯಿತು? ನೆನ್ನೆ ಮನೆ ತಯಾರಾಯ್ತು ಅದು? ದೇವನೂರು ಮಹಾದೇವ ಸರ್, ನಿಮಗೆ ಚೆನ್ನಾಗಿ ಗೊತ್ತಿದೆ, ದೀರ್ಘವಾದ ರಾಜಕಾರಣ ನೋಡಿದವ್ರು ನೀವು. ಈ ದೇಶದಲ್ಲಿ ರಾಜ್ಯಪಾಲರನ್ನ, ಸಿ ಬಿ ಐನ, ಒಟ್ಟಾರೆ ತನಿಖಾ ಸಂಸ್ಥೆಗಳನ್ನು ತುಂಬ ಚೆನ್ನಾಗಿ ಬಳಸೋದು ಹೇಳ್ಕೊಟ್ಟವ್ರು ಯಾರು ಸರ್ ಇದರಲ್ಲಿ? ಯಾರು ಹೇಳ್ಕೊಟ್ಟವರು? ಇದೇ ಕಾಂಗ್ರೆಸ್ ತಾನೇ ಜನಕರು, ಗೊಂಬೆಯ ಜನಕರು. ರಾತ್ರಿ ರಾತ್ರಿ ಕಿತ್ತು ಬಿಸಾಕಿಲ್ವ ಎಷ್ಟೋ ಚು ಚುನಾಯಿತ ಸರ್ಕಾರಗಳ ಕಿತ್ತು, ಚುನಾಯಿತ ಮುಖ್ಯಮಂತ್ರಿಗಳ ಕಿತ್ತು ಬಿಸಾಕ್ಬಿಟ್ಟು ರಾಷ್ಟ್ರಪತಿ ಆಡಳಿತವನ್ನು ಏರಿದಂಥ ಪ ಯಾರು ಫಸ್ಟು ಹಿಂಗೆ ತೋರಿಸ್ಕೊಟ್ಟವ್ರು ಯಾರು? ಕಾಂಗ್ರೆಸ್ ಅವರೇ. ಇದನ್ನು ಮುಂದುವರೆದು ಜೆ ಡಿ ಎಸ್ ಅವ್ರು ತುಂಬ ಚೆನ್ನಾಗಿದೆ, B J P J D S ಏನು ಅಧಿಕಾರದಲ್ಲಿ ಇನ್ನೂ ಜೋರಾಗಿ ಮಾಡ್ತಾವ್ರೆ, ಕೇಂದ್ರ ಸರ್ಕಾರ ಇನ್ನೂ ಜೋರಾಗಿ ಮಾಡ್ತಾವ್ರೆ. ಇದಕ್ಕೆಲ್ಲ ಯಾವತ್ತೂ ಧ್ವನಿ ಎತ್ತಬೇಕಾಯ್ತಲ್ವ? ನಾನು ಒಂದು ಹಿಂದೆ ಒಂದು ಸಲ ಏನ್ಕೋ ಸುಮ್ಮನೆ ಆಗ್ತಾರೆ ಸದ್ಯಕ್ಕೆ ಸ್ಪಂದಿಸದ ಯಾವ ಸೀಮೆ ಸಾಕ್ಷಿ ಪ್ರಜ್ಞೆ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ನನಗೆ ಸ್ನೇಹಿತರೆ ಫೋನ್ ಮಾಡ್ಕೊಂಡು ಮಾತಾಡಬಾರ್ದು, ವರ್ಷಕ್ಕೊಂದ್ಸಲ ಬಂದು ಮಾತಾಡ್ತಾರೆ ಅವ್ರು, ಗೊತ್ತಾ ನಿನಗೆ ಅಂತ. ಇನ್ನೇನು ಸದ್ಯದಲ್ಲಿ ಹಾಸನಾಂಬ ದೇವಸ್ಥಾನ ಬಾಗಿಲು ತೆಗೆಯುತ್ತೆ, ಆ ಕಾರಣಕ್ಕೆ ಈಗ ದೇವನೂರು ಸರ್ ಬಂದು ಮಾತಾಡ್ತಾವ್ರೆ. ನಾವು ಕೇಳೋದಿಷ್ಟೇ, ಈಗ ಸಿದ್ದರಾಮಯ್ಯನವರು ಇವರೆಲ್ಲ ಯಡಿಯೂರಪ್ಪನವ್ರ ಕೇಸ ರೀಓಪನ್ ಮಾಡ್ತೀವಿ, ಕುಮಾರಸ್ವಾಮಿ ಕೇಸು ರೀಓಪನ್ ಮಾಡ್ತೀವಿ, ವಿಜಯೇಂದ್ರನ್ ಇದೆ ಅದು ಇದೆ ಅಂತ ಹೇಳ್ತಾ ಇದ್ರಲ್ಲ. ಮತ್ತು ಅದು ಯಡಿಯೂರಪ್ಪನವ್ರ ಬಗ್ಗೆ ಪೋಕ್ಸೋ ಇತ್ತು, ಅತ್ಯಾಚಾರ ಪ್ರಕರಣ ಇತ್ತು, ಎಲ್ಲರೂ ಮಾತಾಡಿದ್ವಿ. ಯಾಕೆ ಸುಮ್ಮನಿದ್ರಿ? ಹೋಮ್ ಮಿನಿಸ್ಟರ್ ಯಾಕೆ ಸುಮ್ಮನಿದ್ರಿ ಅವತ್ತು? ಒಳಗಾಕ್ಸ್ಬೇಕು ತಾನೇ ಅವ್ರನ್ನ. ಈಗ ನಿಮ್ಮ ಬುಡಕ್ಕೆ ಬಂದ ತಕ್ಷಣ ನೀವು ಮಾತಾಡಕ್ಕೆ ಹೊಂಟಿದ್ರಲ್ಲ, ಇದನ್ನೇ ನಾನು ಕೇಳಿದ್ದೆ ಅವತ್ತು. ಇದನ್ನು ಕೇಳಿದ್ದಕ್ಕೆ ನನಗೆ ಮೇಲೆ ಓ ಅಂತ ಬಿದ್ದುಬಿಟ್ರಿ, ಏನೋ ದೊಡ್ಡ ಇವನು ಶತ್ರು ಅಂತಾರೆ ನನ್ನ ಮೇಲೆ ಬಿದ್ದುಬಿಟ್ರಲ್ಲ, ಏನು ತಪ್ಪಿತ್ತು ನಾನು ಕೇಳಿದ್ರಲ್ಲಿ? ನಾನು ಕೇಳಿದ್ದು ಇಷ್ಟೇ, ಯಡಿಯೂರಪ್ಪನವರು ಪೋಕ್ಸೋ ಕೇಸಾಗಿತ್ತು, ಗುರುತರವಾದ ಅದು ಚಿಕ್ಕ ಮೊಮ್ಮಗಳು ಮೊಮ್ಮಗಳು ಚಿಕ್ಕ ಮೊಮ್ಮಗಳ ವಯಸ್ಸಿನ ಒಂದು ಹುಡುಗಿಗೆ ಹುಡುಗಿ ಮೇಲೆ ನೀವು ಪೋಕ್ಸೋ ಆಗಿದೆ, ನಿಮ್ಮ ಮೇಲೆ ಆಗಿದೆ, ಅದನ್ನು ನೀವು ಒಳಗಾಕ್ಬೇಕು ತಾನೇ, ಯಾಕೆ ಬಿಟ್ರಿ? ನಿಮ್ಮ ಅಧಿಕಾರ ಇದೆಯಲ್ಲ, ಅಧಿಕಾರ ಕೈ ಕೊಟ್ಟ ಮೇಲೆ ಈ ಕುಮಾರಸ್ವಾಮಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಥವಾ ರಾಜ್ಯಪಾಲರ ಹತ್ರ ಹತ್ತು ತಿಂಗಳು ಅಥವಾ ಒಂದು ವರ್ಷದ ಮುಂಚೆನೇ ಕಂಪ್ಲೇಂಟ್ ಇದೆ, ರಾಜ್ಯಪಾಲರು ಅನುಮತಿ ಕೊಡ್ತಾ ಇಲ್ಲ. ಇವತ್ತು ನೀವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರಲ್ಲ, ಅದನ್ನ ಯಾಕೆ ಅವತ್ತೇ ನೀವು ಜನಗಳ ಹತ್ರ ತೊಗೊಂಡೋಗಲಿಲ್ಲ? ಚುನಾವಣಾ ವಿಚಾರ ಯಾಕೆ ಮಾಡಲಿಲ್ಲ ನೀವು? ಆಯಿತು, ಇವತ್ತು ನೀವು ಬೀದಿಗೆ ನಿಮ್ಮ ಕಾರ್ಯಕರ್ತರು ಬೀದಿಗೆ ಇಳಿತಾ ಇದ್ರೆ ಮತ್ತೊಂದು ಮಾಡ್ತಾರಲ್ಲ, ಒಳಗಾಕ್ಸ್ರಪ್ಪ ನಾವು ಹೇಳ್ತಾ ಇರೋದು. ಈ ನೆಪದಲ್ಲಾರು ಒಳಗೆ ಹೋಗಲಿ. ಇನ್ನೂ ಕೆಲವರು ಹೇಳ್ತಾರೆ, ಇಲ್ಲ ಅದು ಕಾಂಗ್ರೆಸ್ ಅವರು ದ್ವೇಷ ರಾಜಕಾರಣ ಮಾಡಲ್ಲ ಅಂತ. ಮಾಡಿರಿ ದ್ವೇಷ ರಾಜಕಾರಣ, ದಯವಿಟ್ಟು ಮಾಡಿ. ನೀವು ನೀವು ನಿಮ್ಮ ಬುಡಕ್ಕೆ ಬಂದಾಗ ನೀವು ಅವ್ರಿವ್ರು ತೆಗಿತಾ ಇದ್ರೆ ವಿನಃ, ಅಂದರೆ ನಿಮ್ಮದು ಕೇಳಿಲ್ಲ ಅಂದರೆ ನೀವು ಹಂಗೆ ಮುಚ್ಚೋಗ್ತಿತ್ತು ಅಂತ ಅರ್ಥನಾ? ಲಾಸ್ ಆಗೋದು ಜನಕ್ಕಲ್ವಾ, ಇಲ್ಲಿ ಸಮಾಜಕ್ಕಲ್ವಾ, ಜನಗಳ ದುಡ್ಡಲ್ವಾ ಅದು? ನೀವು ಒಳಗಾಕ್ಸಿ ಫಸ್ಟ್. ನಿಮ್ಗೆ ಅಧಿಕಾರ ಕೊಟ್ಟರೆ ಅವ್ರು ಸರಿಯಿಲ್ಲ ಅಂತ ತಾನೆ, ಅವ್ರು ಕಳ್ತನ ಮಾಡಿದ್ದಾರೆ ಮತ್ತೊಂದು ಮಾಡಿದ್ದಾರೆ ಸರಿಯಿಲ್ಲ ಅಂತ ಕಾರಣಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ದರು. ನೀವು ಬಂದಮೇಲೆ ಏನು ಮಾಡಬೇಕು? ಜನಗಳ ಸಾಧಕ ಬಾಧಕಕ್ಕೆ ಸ್ಪಂದಿಸಬೇಕು, ಜನಗಳಿಗೆ ಉತ್ತ ಸಮಾಜಕ್ಕೆ ಉತ್ತರದಾಯಿತ್ವ ಆಗಬೇಕು. ಯಾರಿಗಾಗಬೇಕು? ನಿಮ್ಮದು ಕೇಳಿಲ್ಲ ಅಂದರೆ ಹಂಗೆ ಮುಚ್ಕೊಂಡು ಹೋಗುತ್ತೆ. ಯಡಿಯೂರಪ್ಪನ ಪೋಕ್ಸೋನೂ ಇಲ್ಲ, ಕುಮಾರಸ್ವಾಮಿ ಭ್ರಷ್ಟಾಚಾರನೂ ಇಲ್ಲ, ಮತ್ತೊಂದು ಇಲ್ಲ ಅಂತನಾ? ನಾವು ಕೇಳ್ತಿದ್ದು ಅಧಿಕಾರ ಬಂದಮೇಲೆ ಯಾಕೆ ಒಳಗಾಕ್ಸಿಲ್ಲ? ಈ ಥರ ದ್ವೇಷದ ರಾಜಕಾರಣ ಮಾಡಿ ನೀವು ಅಂತ ಹೇಳ್ತಾ ಇರೋದು. ಅದು ಯಾರೇ ಬರಲಿ, ನಾಳೆ ದಿವಸ ಬಿ ಜೆ ಪಿ ಅಧಿಕಾರಕ್ಕೆ ಬರ್ಬೋದು, ಜೆ ಡಿ ಎಸ್ ಬರ್ಬೋದು, ಕಾಂಗ್ರೆಸ್ ಭ್ರಷ್ಟಾಚಾರಗಳನ್ನೆಲ್ಲ ಬೈಲಿಗೆ ತನ್ನಿ, ಒಳಗಾಕಿ ಅಟ್ಲೀಸ್ಟ್ ಜನಗಳ ಮುಂದೆನಾರು ತಗೊಬನ್ನಿ ಅಲ್ವಾ? ಅದು ಬಿಟ್ಬಿಟ್ಟು ಈಗ ರಾಜ್ಯಪಾಲರ ಬೈಕಿಗೆ ಕೂತ್ಕೊಳೋದು, ಅಥವಾ ಇವರು ಬಿ ಜೆ ಪಿಯವರು B J P J D S ಅವರು ರಾಜ್ಯಪಾಲರನ್ನ ದಲಿತ ಸಿ ಎಮ್ ಅಲ್ಲ ಸಾರಿ ದಲಿತ ರಾಜ್ಯಪಾಲರನ್ನ ಕಾಂಗ್ರೆಸ್ಸರು ಬೈತಾರೆ ಅಂತ ಹೇಳೋದು, ಇಲ್ಲಿ ನೋಡ್ರಿ ಹಿಂದೂ ನಾವೆಲ್ಲ ಹಿಂದೂ ಸಮಾಜ ಅಂತ ಹೇಳೋದು. ಏನ್ರಿ ಇದು? ಎಲ್ಲ ಕಳ್ಳರೆ. ಇಷ್ಟು ಹೋರಾಟ ಮಾಡ್ತಾರಲ್ಲ, ಸಮಯ ವ್ಯರ್ಥ ಮಾಡ್ಕೊಂಡು, ದುಡ್ಡು ವೇಸ್ಟ್ ಮಾಡ್ಕೊಂಡು, ಜನಗಳನ್ನ ಬೀದಿಗಿಳಿಸ್ಕೊಂಡು, ಏನು ಸುಮ್ಮ ಸುಮ್ಮನೆ ಕೆಲವ್ರು ಬರಲ್ಲ, ಗೊತ್ತಿದೆ ನಿಮಗೆ, ಎಲ್ಲರೂ ದುಡ್ಡು ಕೊಟ್ಟೆ ಕರ್ಕೊಂಬರೋದು. ಇಷ್ಟೆಲ್ಲ ಯಾರಿಗೆ ಮಾಡ್ತಾಯಿದ್ರಾ? ಸಮಾಜಕ್ಕೆ ಮಾಡ್ತಾಯಿದ್ರಾ? ಯಾವ್ದಾರ ಒಂದು ಉದಾತ್ತವಾದ ಚಿಂತನೆಗೋಸ್ಕರ ಮಾಡ್ತಾ ಸಿದ್ಧಾಂತಕ್ಕೆ ಮಾಡ್ತಾಯಿದ್ರಾ? ಏನಿಲ್ಲ, ವ್ಯಕ್ತಿಗಳಿಗೋಸ್ಕರ. ನಾನು ಕೇಳೋದು ಸಿದ್ದರಾಮಯ್ಯನವ್ರು ತನಿಖೆ ಎದುರಿಸ್ಲಿ, ಅದನ್ನು ಪುಟಕ್ಕಿಟ್ಟು ಚಿನ್ನ ಅಂತ ಬರಲಿ ಹೊರಕ್ಕೆ. ಇವರು ಜಾರ್ಜ್ ರಾಜೀನಾಮೆ ಕೊಡ್ಸಿರಲ್ವ ನೀವು? ಕೊಡ್ಸಿರಿ ತಾನೆ. ಈಗ ನಾಗೇಂದ್ರ ಕೊಡಿಸ್ಲಿಲ್ವಾ? ನಾನು ಹೇಳೋದು ಸಿದ್ದರಾಮಯ್ಯನವರು ತನಿಖೆನ ಎದುರಿಸಲಿ. ಅವರು ನಿರ್ದೋಷಿ ಅಂತ ಬಂದರೆ ನನ್ನಷ್ಟು ಖುಷಿ ಪಡೋನು ಯಾರೂ ಇಲ್ಲ. ಯಾಕೆಂದರೆ ಈ ಕೋಮುವಾದಿಗಳೇ ಒಂದಷ್ಟು ಅದು ಒಳಂದೊಳಗೆ ಇವ್ರ ರಾಜಕಾರಣ ಏನು, ಇವ್ರು ಅವ್ರ ಜೊತೆ ಹೆಂಗಿದ್ದಾರೆ ಎಲ್ಲ ಗೊತ್ತಿದೆ. ಅವೆಲ್ಲ ಕತೆ ಬೇಡ, ಅವೆಲ್ಲ ಬೇಡ. ಇದ್ದಿದ್ರಲ್ಲಿ ಇದ್ದಿದ್ರಲ್ಲಿ ಒಬ್ಬ ಉತ್ತಮ ಅಂತಾರಲ್ಲ ಹಂಗೆ ಈ ಕೋಮುವಾದಿಗಳಿಗೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಅವತ್ತು ಆಸೆ ಪಟ್ವಿ ನಾವು. ಏನೋ ನಮ್ಮ ಜಾತಿಯವರು ಕುಮಾರಸ್ವಾಮಿ ಆಗ್ಬಿಡ್ಲಿ, ಡಿ ಕೆ ಶಿವಕುಮಾರ್ ಆಗಲಿ ಅಂತ ಹೇಳಲೇ ಇಲ್ಲ. ಸಿದ್ದರಾಮಯ್ಯನವರೇ ಇರಲಿ, ಆದರೆ ನಿರ್ದೋಷಿ ಅಂತ ಬರಲಿ. ಕೊನೆಗಾಲದಲ್ಲಿ ಯಾಕೆ ಈ ಆಪಾದನೆ ಬೇಕಾಯಿತು? ಬರಲಿ, ತನಿಖೆ ಎದುರಿಸಲಿ ಬಿಡಿ. ಅದಕ್ಕೋಸ್ಕರ ಯಾಕೆ ಅವ್ರು ನಿರ್ದೋಷಿ ಆದಮೇಲೆ ಯಾವ ತನಿಖೆ ಮಾಡ್ರಿ ಏನಂತೆ?
ಅದಕ್ಕೆ ನೀವು ಒಂದಷ್ಟು ಜನ ನಮ್ಮ ಸಾಹಿತಿಗಳೆಲ್ಲ ಹೋಗಿ ಒಂದು ಪಕ್ಷದ ಏಜೆಂಟ್ ಥರ ನಿಂತ್ಕೊಂಡು ಸ್ಟ್ರೈಕ್ ಮಾಡ್ತಿರಲ್ಲ. ಚುನಾವಣಾ ಸಂದರ್ಭದಲ್ಲಿ ಮಾಡೋದು ಸರಿ, ನಮಗೆ ಸೈದ್ಧಾಂತಿಕ ಪಕ್ಷ ಸರಿಯಿಲ್ಲ, ನಾವು ಅನಿವಾರ್ಯವಾಗಿ ನಾವು ಇಂಥ ಪಕ್ಷ ಬರಬೇಕು ಅನ್ನೋ ಕಾರಣಕ್ಕೆ ಓಪನ್ ಮಾಡ್ತೀವಿ. ನಾವು ಸುಮ್ಮನೆ ನಾಟಕ ಆಡ್ಕೊಂಡು ಒಳಂದೊಳಗೆ ಮಾಡೋದು ಬೇಡ, ಓಪನ್ ಆಗಿ ಸರಿ. ಅಧಿಕಾರಕ್ಕೆ ಬಂದಾಯ್ತು, ಈ ಚುನಾವಣೆ ಏನಿಲ್ಲ, ಈಗ ಯಾಕೆ ಬೇಕು ಹೇಳ್ಬೋದಲ್ಲ. ಕಾನೂನಿದೆ, ನ್ಯಾಯಾಲಯಗಳಿದ್ದಾವೆ, ತನಿಖಾ ಸಂಸ್ಥೆಗಳಿದ್ದಾವೆ, ತನಿಖೆ ಆಗಲಿ ಬಿಡಿ, ತಪ್ಪೇನದರಲ್ಲಿ? ಮತ್ತು ಅವ್ರನ್ನ ಯಾಕೆ ಬಿಟ್ಟಿದ್ದೀರಾ ನಾನು ಕೇಳ್ತಾ ಇರೋದು. ಕುಮಾರಸ್ವಾಮಿ ಗಣಿ ಹಗರಣಗಳಿರ್ಬೋದು, ಅಥವಾ ವಿಜಯೇಂದ್ರನಿರ್ಬೋದು, ಯಡಿಯೂರಪ್ಪನವ್ರದ್ದು ಪೋಕ್ಸೋ ಇರ್ಬೋದು, ಯಾಕೆ ಬಿಟ್ಟಿದ್ರಿ? ಯಾರು ತಪ್ಪದು? ಇನ್ನೂ ಏನು ಅಧಿಕಾರ ಬೇಕು ನಿಮಗೆ? ಅಧಿಕಾರದಲ್ಲಿ ನೀವಿದ್ದೀರಾ, ನೀವು ಯಾಕೆ ರೋಡಿಗೆ ಇಳಿತೀರಾ? ನೀವು ಒಳಗೆ ಹಾಕ್ಸಿ. ಇಷ್ಟು ದಿವಸ ಯಾಕೆ ಸುಮ್ಮನಿದ್ರಿ? ಸ್ವಂತ ಸಿಟ್ಟಿಂದ ಮಾತಾಡೋ ದೇವನೂರು ಮಹಾದೇವರವ್ರಿಗೆ ನಿಮಗೆ ಗೊತ್ತಿಲ್ವಾ? ನಿಮಗೆ ಗೊತ್ತಿಲ್ವ ಹಂಗಾದ್ರೆ? ರಾಜ್ಯಪಾಲರನ್ನ ಎಲ್ಲ ಪಕ್ಷಗಳು ಕೆಟ್ಟದಾಗ ಬಳಸ್ತಾ ಇದ್ದಾರೆ, ಅವ್ರು ಹೆಂಗೆ ಬೇಕಂಗೆ ಬಳಸ್ತಾ ಇದ್ದಾರೆ ಕೇಂದ್ರ ಸರ್ಕಾರಗಳು. ಕುಮಾರಸ್ವಾಮಿ ಕೇಸ್ ಇತ್ತು ಅವಾಗ, ಅವಾಗ ಜನಗಳ ಮುಂದೆ ಹೋಗ್ಬೋದಿತ್ತಲ್ಲ, ಜನಗಳ ಮುಂದೆ ಅನಾವರಣ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ? ಇನ್ನು ಕೆಲವರು ಹೇಳ್ತಾರೆ, ಇಲ್ಲ ಎರಡು ಸಾವಿರದ ಮೊದಲನೇ ಸಲ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆದಾಗ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡಿದ್ರು ಅಂತ. ಮತ್ತೆ ಯಾಕೆ ಕಾಂಗ್ರೆಸ್ ಅದು ಹೇಳೋ ನೈತಿಕತೆನೇ ಇಲ್ಲ. ಮತ್ತು ನೀವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾಕೆ ಹೋಗಿ ಅವ್ರ ಮನೆ ಬಾಗಿಲು ಬಂದ್ಕೊಂಡು ಅವ್ರಿಗೆ ಚಿನ್ನದ ತಟ್ಟಲ್ಲಿ ಮುಖ್ಯಮಂತ್ರಿ ಪಟ್ಟ ಕೊಟ್ಟರು ನೀವು? ಭ್ರಷ್ಟರಂತ ಗೊತ್ತಿರಲಿಲ್ಲ ನಿಮ್ಗೆ ಅವಾಗ? ನಮ್ಮ ಇಲ್ಲಿ ಇಷ್ಟೇ ನಡೀತಾ ಇರೋದು. ಎಲ್ಲ ಪಕ್ಷದವರು ಎಲ್ಲರೂ ಸಹ ನಂದನ್ನು ಎತ್ತಬೇಡ, ನಿಂದನ್ನು ಎತ್ತಲ್ಲ, ನಾನು ಸುಮ್ಮನೆ ಇದ್ಬಿಡ್ತೀನಿ, ನೀನು ಸುಮ್ಮನೆ ಇದ್ಬಿಡು. ಇದ್ರ ಮಧ್ಯೆ ಪಾಪ ಎಷ್ಟೋ ಜನ ಅಮಾಯಕರು ಬಾಯಿ ಬಿಟ್ಕೊಂಡು ಸಾಯ್ತಾರೆ ಸುಮ್ಮನೆ. ಏನು ಹಿಂದುಳಿದ ಆ ಆ ಇಬ್ರಾಹಿಂ ಅಂತ ಒಬ್ಬ ಕಾಮಿಡಿ ಪೀಸ್ ಅದು. ಇಬ್ರಾಹಿಂ, ನಾನು ಸಿದ್ದರಾಮಯ್ಯ ಪರ ಇದ್ಬಿಟ್ಟಿದ್ದೀನಿ, ನಾನು ಇದ್ರೆ ಹಿಂಗೆ ಆಗ್ತಿರಲಿಲ್ಲ. ಅಯ್ಯೋ, ನೀನು ಹೋದ ಕಡೆ ಎಲ್ಲ ಮೂರು ಓಟ್ ಹಾಕಲ್ಲ. ಈ ಇಬ್ರ ಇಬ್ರಾಹಿಂ ಮುಖ ನೋಡ್ರೆ ಮೂರು ಓಟ್ ಸಾವಿರ ಹಾಕಲ್ಲ. ಈಗ ಅದೇ ಕೆಲಸ, ಈ ಕೆಲಸ ಇಲ್ದಾರೆಲ್ಲ ಖಾಲಿ ಕೂತಿರ್ತಾರಲ್ಲ ಅಂಥರೆಲ್ಲ ಬಂದ್ಬಿಡ್ತಾರೆ ಇವಾಗ ನಂದೆಲ್ಲಿ ಇಡ್ಲಿ ಅಂದ್ಕೊಂಡು ಒಂದೊಂದು ಸಲ. ದಯವಿಟ್ಟು ಇಲ್ಲಿ ಪ್ರಜ್ಞಾವಂತರು ಅನ್ನಿಸ್ಕೊಂಡವ್ರಿಗೆ ನಾವು ಎಲ್ಲವನ್ನೂ ಸಹ, ಇಲ್ಲಾಂದ್ರೆ ಒಂದು ಪಕ್ಷಕ್ಕೆ ಸೇರ್ಕೊಂಬಿಡಿ, ನೀವು ಆ ಪಕ್ಷಕ್ಕೆ ಸೇರ್ಕೊಂಬಿಡಿ. ಯಾಕೆ ಈ ನಾಟಕಗಳೆಲ್ಲ ಮತ್ತೊಂದೆಲ್ಲ ನಮ್ಗೆ ಅನಿವಾರ್ಯ ಇವಾಗ. ಯಾರ್ಯಾರು ಅನಿವಾರ್ಯ ಇಲ್ಲ ಸರ್, ಯಾರು ಯಾರು ಇಲ್ಲ. ಕುವೆಂಪು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಯಾರೋ ಮುಖ್ಯರಲ್ಲ, ಯಾರೋ ಮುಖ್ಯರಲ್ಲ. ಕಾಲ ಗೊತ್ತಿದೆ, ಅದಕ್ಕೆ ಕಾಲಕ್ಕೆ ಗೊತ್ತಿದೆ, ರೂಪಿಸುತ್ತೆ ನಾಯಕರನ್ನ. ಯಾರೂ ಅನಿವಾರ್ಯ ಅಲ್ಲ ಒಬ್ರಿಗೋಸ್ಕರ. ಮತ್ತು ಎಲ್ಲರೂ ಸಹ ಈ ಹೋರಾಟಗಳು ಜನಗಳ ಸಮಯ ಮತ್ತೊಂದು ವೇಸ್ಟ್ ಮಾಡ್ಕೊಂಡು ಹಾರಾಟ ಮಾಡ್ತಾ ಇರೋದು ಯಾವ ಜನಸಾಮಾನ್ಯನಿಗೂ ಅಲ್ಲ, ಎಲ್ಲ ನಡೀತಾ ಇರೋದು ಅವರವ್ರ ವ್ಯಕ್ತಿಗಳಿಗೋಸ್ಕರ. ವ್ಯಕ್ತಿಗಳಿಗೋಸ್ಕರ ಸಮಾಜ ದಿಕ್ತಪ್ಸೋಕೆ ಹೋಗ್ಬೇಡಿ. ಇಷ್ಟೇ ನಾನು ಹೇಳೋದು. ನನಗೆ ಯಾರ ಮೇಲೂ ಸಹ ದ್ವೇಷನೂ ಇಲ್ಲ, ಏನೂ ಇಲ್ಲ. ಇದು ನನ್ನ ಸಿಟ್ಟು ಇಷ್ಟೇ. ಅಧಿಕಾರ ಕೊಟ್ಟನವ್ರು ಒಳಗಾಗ್ತಾರೆ, ಯಾಕೆ ಬಿಟ್ರಿ, ಈಗ ನೆನಪಾಗ್ತಾಯಿದೆ ನಿಮಗೆ ಅಂತ ಹೇಳ್ಬಿಟ್ಟು. ಆಯ್ತು, ಈಗಲಾದರೂ ಮಾಡಿ ದಯವಿಟ್ಟು. ಕುಮಾರಸ್ವಾಮಿನೂ ಅವ್ನ ತಪ್ಪು, ಅವರು ಏನಿದೆ ವಿಜಯೇಂದ್ರದು, ಕುಮಾರಸ್ವಾಮಿದು ಅಥವಾ ಶಶಿಕಲಾ ಜಲ್ಲೆದು, ನಿರಾಣಿದು ಎಲ್ಲ ಕೇಸ್ ಹೊರಗೆ ತನ್ನಿ, ಜೈಲು ಕಮ್ಮಿ ಇಳ್ಸಂಗೆ ಮಾಡಿ. ಯಡಿಯೂರಪ್ಪನವ್ರನ್ನ ಜೈಲಿಗೆ ಹಾಕ್ಸಿ. ಸಿದ್ದರಾಮಯ್ಯನವರು ಆಗಿದ್ದರೆ ಇದೇ ವಿರೋಧ ಪಕ್ಷದವರು ಸಿದ್ದರಾಮಯ್ಯ ತಪ್ಪು ಮಾಡಿದ್ರೆ ಸಿದ್ದರಾಮಯ್ಯ ಜೈಲಿಗೆ ಹೋಗಲಿ, ಏನು ತಪ್ಪಿಲ್ಲ, ಎಲ್ಲರೂ ಸಾಲಿಡಾಗಿ ಹೋಗ್ಲಿರಲ್ಲ. ನಮಸ್ಕಾರ.